ಏನ್ಲ ಮಗ, ಏನೋ ಮಾತಾಡಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದೆಯಲ್ಲ, ಅದೇನು ಮಾತಾಡಪ್ಪ.
ಅವ್ವ, ಏನೋ ಒಂದು ಹೇಳ್ಬೇಕು, ಬೇಜಾರು ತಿಳ್ಕೊಳಕ್ಕಿಲ್ಲ ಅಂದ್ರೆ ಹೇಳ್ತೀನಿ.
ನಾನ್ಯಾಕೆ ಬೇಜಾರು ಮಾಡ್ಕೊಳ್ಳೋಣಪ್ಪ, ಅದೇನು ಹೇಳು. ನಾನ್ಯಾಕೆ ಬೇಜಾರು ತಿಳ್ಕೊಳ್ಳೋಣ? ನಾನು ಯಾವ ಬೇಜಾರು ತಿಳ್ಕೊಳಕ್ಕಿಲ್ಲ, ಏನು ಇಲ್ಲ ಕತೆ, ಏನು ಹೇಳಪ್ಪ.
ಅವ್ವ, ನಿಖಿತನ ಮನೆ ಕರ್ಕೊ ಬಂದ್ಬಿಡದ ಕಣವ, ನಿಖಿತನ ಮನೆ ಕರ್ಕೊ ಬಂದ್ಬಿಡದ. ಅಲ್ಲಿ ಇರ್ಸೋದು ಬೇಡ ಕಣವ, ನಿಖಿತನ ಅಲ್ಲಿ ಇರ್ಸೋದು ಬೇಡ. ಈ ಆಟ ಮಾಡಿ ಆಟ ಮಾಡಿ ಅವಳು ತನ್ನ ಜೀವ ತನ್ನ ಕೈಯಾರಾಗ ತಾನೇ ಕಳ್ಕೊಂಡ್ಲು. ಇವಳು ಆಟ ಮಾಡ್ತಾ ಕುಂತವಳೆ, ಅವಳು ಕುಟ್ಟು ನಾವು ಆಡಿದ್ರೆ ಅವಳನ್ನು ಕಳ್ಕೊಬೇಕಾಯ್ತದೆ. ಅವಳಿಗೇನೋ ಚಿಕ್ಕ ವಯಸ್ಸು, ಆಟ ಮಾಡ್ತಾಳೆ. ನಾವು ತಿಳುವಳಿಕೆ ಇರೋರು ನಾವು ಹಂಗೆ ಆಡಿದ್ರೆ ಆದದವ. ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲ್ಗಾರು ಬೀಳ್ತೀನಿ, ಅವಳು ಕರ್ಕೊಬರೋದ ಕಣವ ನಿಕ್ಕಿತನ. ನನಗೆ ಗೊತ್ತು ನಿನ್ಗಂತೂ ಬೇಜಾರಾಗದೆ, ಅವಳು ಕರ್ಕೊಬರೋಕೆ ಇಷ್ಟ ಇಲ್ಲ, ಇಷ್ಟೆಲ್ಲ ಮಾಡಿದ್ರಲ್ಲ ಅಂದ್ಬಿಟ್ಟು ಕೋಪದೆ ಅಂತ. ಅದು ಏನು ಮಾಡಿ ನನಗೆ ಯಾಕೋ ಮನ್ಸಿಗೆ ನೆಮ್ಮದಿನ ಸಿಗ್ತಾ ಇಲ್ಲ. ಅವಳೆಲ್ಲಿ ಏನಾದ್ರು ಅನಾಹುತ ಮಾಡ್ಕೊಬಿಟ್ಟಳೋ ಏನೋ ಅಂದ್ಕೊಂಡು ಅದೇ ಒಂದು ಯತ್ನ ಆಯ್ತಾ ಕುಂತದ್ದು ನನಗೆ.
ಅಲ್ಲ, ನನಗೆ ನಿನ್ನ ಮಗಳ ಮೇಲೆ ದ್ವೇಷ ಅಲ್ಲ ಕಣಪ್ಪ, ದ್ವೇಷ ಮಾಡ್ಕೊಂಡು ಕೂತಿದ್ದೆ ನಾನು. ನಾನ್ಯಾಕೆ ದ್ವೇಷ ಮಾಡೋದು ನಿನ್ನ ಮಗಳನ್ನ ಹೇಳು? ನೀನು ಸರಿ ಕಲ, ಯಾಕೆ ಕರ್ಕ ಬರಬೇಡ ನಿನ್ನ ಮಗಳನ್ನ ಅಂತ ನಾನು ಹೇಳಿದನಪ್ಪ, ಹೇಳಿದಾನೆ ಹೇಳು. ಏನೋ ಒಂದು ಒಳ್ಳೆ ಬುದ್ಧಿ ಕಲೀಲಿ ಅಂತ ಹಂಗೆ ಆಸೆ ಮಾಡ್ತೀನಿ ಅನ್ನೋದು ಬಿಟ್ರೆ ಇನ್ನೇನು ಇಲ್ಲ ಕಣಪ್ಪ. ಅವಳಿಗೂ ನನಗೂ ಏನು ದ್ವೇಷ ಇದ್ದದ? ನಾನು ಒಂದು ಒಳ್ಳೆ ದಾರಿಲಿ ಹೋಗ್ಲಿ ಅಂತ ಅಂತೀನಿ ಹೊರ್ತು ಇನ್ನೇನು ಇಲ್ಲ. ಗಂಡ ಮನೆ ಕಳ್ಸ್ಕೊಟ್ಟಿತ್ತಿಲ್ವಾ, ಅಚ್ಚುಕಟ್ಟಾಗಿರೋಳ ಇವಳು. ಹಾಂ, ಮಧ್ಯದಲ್ಲಿ ನಿನ್ನ ಇರ್ತೀವಿ ಹೋಗಿ ಅವ್ರ ಸಂಸಾರ ಹಾಳು ಮಾಡ್ದಂಗೆ ಇವತ್ತು ಅವನೇನೋ ಹೋಗಿ ಜೈಲಲ್ಲಿ ಕೂತಾನೆ, ಮಗಿನ ಕಟ್ಕೊಂಡು ಅವಳು ಎಲ್ಲೂ ಅನ್ವಸತ್ತ ಇದ್ದಾಳು. ಇನ್ನೂ ಆದ್ರೂ ಇಷ್ಟೆಲ್ಲ ಆದ್ರೂ ಅಜ್ಜಿ ಬನ್ನಿ ಕರ್ಕೊಂಡೋಗಿ ನಂಗೆ ಇರಕೈತಿರೋದು ಒಂದು ಫೋನ್ ಮಾಡೋಳು. ಅದ್ರಲ್ಲಿ ಏನಿದ್ಲ ನಾನು ಹೇಳೋದು, ಅದ್ರಲ್ಲಿ ಏನಿದ್ದದು ತಲೆ ತಗ್ಸಂಥದ್ದು ನಿನ್ನ ಮಗಳಿಗೆ ತಲೆ ತಗ್ಸಂಥದ್ದು ಏನಿರೋದು? ಹಿಂಗೆ ಆಟ ಮಾಡಿ ಮಾಡಿ ತಾನೆ ಒಬ್ಳು ಹೆಂಗೋದ್ಲು, ಎಡಂತ್ರದ್ದು ಸಾವು ತಕೊಂಡು ಹೆಂಗೋದ್ಲು ಹೇಳು. ಅವಳೇನೋ ಹೋಗೋದು ಹೋದ್ಲು, ನಮಗೆ ನೆಮ್ಮದಿಲ್ದಂಗೆ ಮಾಡ್ಟೋದ್ಲು. ಹಂಗೆ ಇವಳು ಆಟ ಮಾಡ್ತಾ ಕೂತಾಳಲ್ಲ, ಜ್ಞಾನ ಬೇಡವಾ? ನಮ್ಮವ್ವ ಹಿಂಗಾಯ್ತು, ಅಯ್ಯೋ ನಮ್ಮವ್ವ ಆಟ ಮಾಡಿ ಮಾಡಿ ಸತ್ಲು, ನಾನು ಆಟ ಮಾಡೋದು ಬೇಡ, ಇನ್ಮೇಲೆ ಒಳ್ಳೇದಾಗಿ ಎಲ್ಲರೂ ಕೂಡ ಚೆನ್ನಾಗಿರೋದು ಅನ್ನೋದು ಅವಳು ಮನ್ಸು ಬರ್ಬೇಕಲ್ಲ ಮಗ. ನಾವು ಹೇಳೋದಲ್ಲ ನಾವು ಹೇಳೋದಲ್ಲ, ಅವಳ ಮನ್ಸಿಗೆ ಅದು ಹುಟ್ಟಬೇಕು ಆತ್ಮದಲ್ಲಿ.
ಅಯ್ಯೋ ಇಲ್ಲ ಬಿಡವ, ಅವಳಿಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ ಕತೆ. ಅದು ಬರೀ ದುಡ್ಕೋದಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಗೊತ್ತಿಲ್ಲ ಅದಕ್ಕೆ. ಇನ್ನೇನು ಮಾಡಿಯವ, ಇನ್ನೇನು ಮಾಡಿಯೇ, ಇನ್ನು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ. ಇನ್ನೇನು ಅವಳಿಗೇನೋ ತಿಳುವಳಿಕೆ ಇಲ್ಲ. ಏನಾದ್ರು ಅಲ್ಲಿ ಹೋಗಿ ಏನಾರು ಹೆಚ್ಚು ಕಮ್ಮಿ ಆದಾಗ ಯಾರ ಮಕ್ಕಳು ಅಂದರು ನಮ್ಮ ಹೆಸ್ರು ತಾನೇ ಹಾಳಾಗೋದು. ಅವ್ವ, ನಿಂದ ಅಮ್ಮಯ್ಯ ಅಂತೀನಿ, ಕಾಲು ಕಟ್ಕೊತೀನಿ, ಬೇಡ ಕಣವ ಬೇಡ, ನಿಂದ ಅಮ್ಮಯ್ಯ ಅಂತೀನಿ, ಕರ್ಕೊ ಬಂದ್ಬಿಡದ. ಹಂಗ್ಲ ಮಾಡೋದು ರೀ ಸಾ ಕರ್ಕೊಬರೋದು ಬಿಡಪ್ಪ. ಅವಳುವೇ ಪಾಪ ಸುಮ್ಮನೆ ಹೇಳೋದಲ್ಲ, ಪ್ರೀತಿನೂ ಅದನ್ನೇ ಹೇಳ್ತಾವಳೆ. ನಿನ್ನೆ ಮೊನ್ನೆಯಿಂದನೂ ಫೋನ್ ಮಾಡಿ ಮಾಡಿ ಕರ್ಕೊ ಬಂದ್ಬಿಡಿ ಅತ್ತಾಗೆ, ಕರ್ಕೊ ಬಂದ್ಬಿಡಿ ಅಂತ ಪಾಪ ಅವಳು ಇಲ್ದೋದು ಹೇಳ್ಬಾರ್ದು, ಅವಳು ಅದೇ ಅದೇ ರೀತಿ ಹೇಳ್ತಾ ಇರೋದು. ಏನು ಮಾಡೋಕ್ಕಾಗಿಲ್ಲಪ್ಪ, ಕರ್ಕೊಬರದ ಬಿಡು, ಇರ್ಲಂತೆ. ಒಬ್ರು ಗಂಡು ಮಗ ಆಗಿದ್ರೆ ಇರ್ಸ್ಕೊತಿತ್ತಿಲ್ವಾ? ಹಾಂ, ಪಾಲು ಕೊಟ್ಟು ಇರ್ಸ್ಕೊತಿಲ್ವಪ್ಪ? ಹೊಂದ್ಕೊಂಡಿದ್ರೆ ಇರಲಿ, ಇಲ್ದ ಹೋದ್ರೆ ಬೇಕಾದ್ರೆ ಪಕ್ಕಕ್ಕೊಂದು ಮನೆ ಜಾಗದಲ್ಲ, ಮನೆನೇ ಕಟ್ಕೊಟ್ಟು ಇರ್ಸ್ಕೊಳ್ಳೋದ ಬಿಡು. ಅವಳು ಬಂಗ ಅವಳು ಮಾಡ್ಕೊ ಹೋಲಂತೆ. ಸಾಮಾನು ಸರಂಜಿ ಅದು ಏನು ಬೇಕು ತಂದ್ಕೊಡೋದು. ಇರೋದಕ್ಕೇನಾದ್ರು ಒಂದಕ್ಕಿಲ್ಲ ಬಿಡು, ನನ್ನ ಇರ್ತೀವಿ ಹೊಂದ್ಕೊಂಡ್ರು ಬೇಜಾರು ಮಾಡ್ಕೋಬೇಡ. ಅವಳೇ ಒಂದಕ್ಕಿಲ್ಲ ನಿನ್ನ ಮಗಳೇ, ನನಗೆ ಗೊತ್ತಿಲ್ವಲ್ಲ ಅವಳೆ ಅಂತ ಬುದ್ಧಿ ಕಲ್ತಾವಳೆ ಅಂತ. ಏನು ಮಾಡಿಯೇ ಬಿಟ್ಟುಡೋಕೆ ವಿಧಿ ಇಲ್ವಲ್ಲ, ಅದಕ್ಕೋಸ್ಕರ ಅಷ್ಟೇ ಬಿಡು. ಪಕ್ಕದಲ್ಲಿ ಇಲ್ಲಾಂದ್ರೆ ಮುಂದ್ಗಡೆ ರೂಮ್ ಅದಲ್ಲ, ಅಲ್ಲಾರು ಇರಲಿ. ಅದೊಂದೇ ಬೇಜಾರು ಮಾಡ್ಕೊಬೇಡ, ಇರಲಿ ಹೊಸ ದಿವಸ ಏನಾರು ಅಡ್ಜಸ್ಟ್ ಮಾಡ್ಕೊಂಡು ಹೋಯ್ತೀನಿ ಅಂತ ಅಂದರೆ ಓಲಿ ಇಲ್ಲೇ ಇರಲಿ ನಮ್ಮ ಜೊತೆ, ಏನು ಉಣ್ಬಾರ್ದು ಅನ್ಕೋತಿದ್ದಿಲ್ಲ. ಅವಳೊಂದು ಕೆಲಸ ಇವಳೊಂದು ಕೆಲಸ ಮಾಡ್ಕೊಂಡು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಯ್ತೀನಿ ಅಂದರೆ ಓಲಿ. ಅಲ್ಲ ಹೇಳ್ತೀನಿ, ಇಷ್ಟೆಲ್ಲ ಆದಮೇಲೆ ಒಂದು ಫೋನ್ ಮಾಡಿ ನನಗೆ ಹಿಂಗೆ ಆಗೋಯ್ತಲ್ಲ ನನ್ನ ಪರಿಸ್ಥಿತಿ, ನಾನು ಕರ್ಕೊ ಹೋಗಿ ಅನ್ನೋದು ಯಾವುದೂ ಇಲ್ವಲ್ಲ. ಬರೀ ಆಟ ಆಟ, ಅಮ್ಮನಿಗಿಂತ ಹೆಚ್ಚು ಆಟ ಅವಳಿಗೆ. ಅವ್ರ ಆಟ ಅವನ್ನೇ ಹಾಳು ಮಾಡ್ತದೆ ದುರಂಕಾರ, ಅಷ್ಟು ಒಳ್ಳೇದಲ್ಲ ಕಣಪ್ಪ, ಜ್ಞಾನ ಇರ್ಬೇಕು ತಾನೆ ಇವಳಿಗೆ. ಹೇಳಪ್ಪ ನೀನೇ ಒಂದು ಫೋನ್ ಮಾಡಿಬಿಟ್ಟು ಬನ್ನಿ ನಮ್ಗೆ ಕರ್ಕೊಂಡೋಗಿ ಅಂದರೆ ಬೇಡ ಅಂದವ.
ಅವಳು ಪಾಪ ಸುಮ್ಮನೆ ಹೇಳೋದಲ್ಲ, ಇಲ್ದವ್ರು ಕಂಡವ್ರ ಮಕ್ಳ ಮೇಲೆ ಇಲ್ದವ್ದು ಹೇಳ್ಬಾರ್ದು. ಪ್ರೀತಿ ನೆನ್ನೆ ಮನೆಯಿಂದ ಹಿಂಸೆ ಮಾಡ್ತಾಳೆ, ಹೋಗಿ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಳು. ಆಮೇಲೆ ಹೋಗಿ ಕರ್ಕೊಬರೋಗಿ ಕರ್ಕೊಬರೋಗಿ ಅಂದ್ಬಿಟ್ಟು ಪಾಪ ಅಷ್ಟೆಲ್ಲ ಇದು ಮಾಡ್ತಾವಳೆ. ಸುಮ್ಮನೆ ಇಲ್ದೋದೇನೋ ಮಾತಾಡ್ಬಿಡ್ದು ಕಂಡವ್ರ ಮಕ್ಳ ಮೇಲೆ. ನಾನೇ ಅಜ್ಜಿ ನೀವು ಎಲ್ಲ ಒಪ್ಕೊಳ್ಳಿ ನನಗೆ ಅನ್ಕೊಂಡು ನಾನು ಸುಮ್ಮನೆ ಅದೇ ಒಂಚೂರು ಅದೋಸಿ ಸುಮ್ಮನೆ ಅದನ್ನ ಕೆದಕ್ತಂಗೆ ಆಯ್ತದೆ ಅಂದ್ಬಿಟ್ಟು. ಥೂ, ನಿಮ್ಮ ಅಮ್ಮ ಹೋಗಿದ್ದು ಸಾಕನಪ್ಪ. ಮುಂಡೆ ಎಡತ್ರ ಸಾವು ತಗೊಂಡು ಅವಳೇನು ಉಂಟೋದು ಉಂಟೋದ್ಲು. ನಿಜವಾಗ್ಲೂ ಅವಳಿಗೆ ಕೆಲಸ ಮಾಡ್ಕೊಂಡವಳೆ ಅಂದಾಗ ಒಂಥರ ಏನೋ ಬಿಡು, ಅವಳಿಗೆ ಏನಾದ್ರು ಬಾಯಿ ಮುನ್ನಕ ಹಿಂಗೆ ಮಾಡ್ಕೊಂಡಲ್ಲ ಅನ್ಬೋದಾಗಿತ್ತು. ಈಗ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ ಕಣ್ಮಗ ನನಗೆ. ಎಷ್ಟು ಕಷ್ಟಪಟ್ಲು ಜೀವ ಬಿಡುವಾಗ, ಎಷ್ಟು ನರ್ಕ ಅನ್ಬೋಸಿದ್ಲು ಅಂತ ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣ ಮಗ. ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ ನನಗಂತೂ. ಸಖತ್ ಬೇಜಾರಾಯ್ತದೆ.
ನಮಗೆ ಬೇಜಾರಾಕಿಲ್ವಪ್ಪ, ನೀನು ಮಾತ್ರ ಬೇಜಾರಾಯ್ತದೆ ಕಲ್ಲ, ನಮಗೆ ಬೇಜಾರಾಕಿಲ್ಲ. ಯಾಕಂದ್ರೆ ನಮ್ಮ ಮನ್ಸರಲ್ವಲ್ಲ, ನಮಗೆ ಬೇಜಾರಾಕಿಲ್ಲ, ನಿನಗಿಂತ ಹೆಚ್ಚಾಗಿ ಬೇಜಾರಾಯ್ತದೆ ಕಣಪ್ಪ. ಏನು ಮಾಡಿ ಏನು ಮಾಡಿ ಯಾರು ಬೇಕು ಅಂತ ಮಾಡಿದಾರ? ಬೇಕು ಅಂತ ಮಾಡಿದಾರಲ್ಲ, ಏನಾದ್ರೆ ಏನು ಮಾಡಿದಾರು? ಅವಳಿಗೆ ಹೆಚ್ಕೊಂಡು ಅವಳು ಮಾಡ್ಕೊಂಡ್ಲು ಅಷ್ಟೇ ಕಣಪ್ಪ, ಇನ್ನೇನು ಇಲ್ಲ. ಇನ್ನೇನು ಯಾರಿಗಾರು ಯಾರು ಆಲೆ ಕೊಲೆ ಕೊಟ್ಟಿದ್ದಿಲ್ಲ ಅವಳಿಗೆ, ಏನು ಕೊಡ್ಬಾರ್ದು ಕಿರ್ಕುಳ ಕೊಟ್ಟಿದ್ದಿಲ್ಲ. ಅವಳ ಕೈಯಾರಿಯ ಅವಳೇ ಮಾಡ್ಕೊಂಡ್ಲು. ಏನು ಮಾಡಂಗಿದ್ದದು? ಯಾರೇನು ಮಾಡಂಗಿದ್ದದು ಹೇಳು? ಏನು ಮಾಡೋಕ್ಕಾಕಿಲ್ಲ, ಹೋಗು. ಈಗ ನಾನು ಬೇಡ ಅನ್ನಕ್ಕಿಲ್ಲ ನನ್ನಿಂದ ಅಂತ ಯಾಕೆ ಅನ್ಸ್ಕೊಳ್ಳೋದು? ನಾನು ಅದನ್ನೇ ಯತ್ನೆ ಮಾಡಿದೆ, ಅಯ್ಯೋ ಬುಡತ್ತಾಗಿನ್ನೇನು ಮಾಡೋಕ್ಕಾದದು ಅಂದ್ಬಿಟ್ಟು ಯತ್ನೆ ಮಾಡಿದೆ. ಹೋಗಿ ಕರ್ಕೊಬರೋಗಿ ಹೋಗಿ.
ಅಲ್ಲ ಮಗ, ನೀನೇ ಕರ್ಕೊಬರಲ್ಲ ಹೋಗಿ. ಬರ್ಲಿಲ್ಲ ಫೋನ್ ಮಾಡು, ನಾನು ಹೇಳ್ತೀನಿ. ಸರಿ ಆಯಿತು ಬಿಡಪ್ಪ, ಹೋಯ್ತೀನಿ, ಹೋಗಿ ಕರ್ಕೊಬರ್ತೀನಿ ಬಿಡು. ನನ್ನ ಜೊತೆ ಬರ್ಬೇಕಲ್ಲ ಅವಳು ಒಟ್ಟಿಗೆ. ತಲೆ ಕತ್ತು ಹೋಗ್ಲೇ, ಯಾಕೆ ಬರಕಿಲ್ಲ ಅಂದಳು. ಬತ್ತಾಳೆ ಹೋಗು ಹೇಳು, ಇನ್ಮೇಲೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗು ಅಂತವೆ. ಕರ್ಕೊಬರೋಕು ಕುಣ್ಸ್ಕೊಂಡು ಹೇಳೋಕ್ಕಾಯ್ತದೆ. ಅವಳು ಇನ್ನೂ ಒಂಬತ್ತು ತಿಂಗಳ ಗಂಟೆ ಅಲ್ಲೇ ಇರ್ತಾಳೆ ಪ್ರೀತಿ. ಅಷ್ಟೊತ್ತಿಗೆ ಇವಳನ್ನ ಎಲ್ಲಾರೇ ವ್ಯವಸ್ಥೆ ಮಾಡೋಕ್ಕಾಯ್ತದೆ ಹೋಗು. ಮನೆಗಿನೇ ಪಕ್ಕದ ಜಾಗದಲ್ಲ ಕಟ್ಕೊಟ್ಬಿಡ್ದ ಉಂದಕ್ಕಿಲ್ಲ ಅವಳು ಕತೆ. ಸುಮ್ಮನೆ ಅದ್ಯಾಕೆ ಕಂಡವ್ರ ಮಕ್ಳ ಮೇಲೆ ಇಲ್ದೋದು ಮಾತಾಡೋದು? ನಮ್ಮ ಮಕ್ಳುಗಳೇ ಸರಿ ಇಲ್ದೋದಾಗ ನಾವು ಕಂಡವ್ರ ಮಕ್ಳ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು ಮಗ. ಇವಳು ಒಂದಕ್ಕಿಲ್ಲ ಇವಳು, ಹೋಗು ಸುಮ್ಮನೆ ಯಾಕೆ. ಅವಳ ಪಾಡ್ಗೆ ಅವಳು ಇರಲಿ, ಇವಳ ಪಾಡ್ಗೆ ಇವಳು ಇರಲಿ, ಸುಮ್ಮನೆ ತಲೆಗೆಡ್ಸ್ಕೊಳ್ಳೋದು ಬೇಡ. ಅಲ್ಲಿ ಗಂಟೆ ಇರಲಿ, ಇರ್ಗೆ ಬ ಹೆಂಗೂ ಇರ್ಗೆ ಆಗದೆ ಬಾ ಅಂತ ನಮಗೆ ಗಂಟೆ ಬೇಕಾದ್ರೆ ಇರಲಿ ಅಂತ ಆಮೇಲಿಂದ ಹೆಂಗಾರು ಇದು ಮಾಡೋಕ್ಕಾಯ್ತದೆ. ಸರಿ ಬಿಡು, ಆಯಿತು, ನಾನು ಓಟ್ ಬರ್ತೀನಿ.
ಓಡ್ ಪಾಪ ಓಡ್ ಪಾ, ಹೇಳು ಅಲ್ಲೇ ತಿಳುವಳಿಕೆ ಹೇಳ್ಕೊಂಡು ಕರ್ಕಬ. ನಿನ್ನ ಬಾರಿಟಕ ನ್ಯಾಯವಾಗಿ ಬುದ್ಧಿ ಕಲಿ, ಹೇಳ್ದಷ್ಟು ಕೇಳ್ಕೊಂಡು ಇನ್ಮೇಲೆ ಆಟ ಪಿಚಾಲ ಬಿಟ್ಬಿಟ್ಟು ನೆಮ್ಮದಿಯಾಗಿ ಇರೋದು ಕಲಿ ಅಂದ್ಬಿಟ್ಟು ಹೇಳ ಮಗ, ಹೇಳು. ಅಯ್ಯೋ ಹೋಗು, ನಿಜಕ್ಕೂ ಈ ಥರ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ನಿಮಗೆ ಹೊಸಿ ಬೇಜಾರು ಮಾಡ್ಕೊಂಡಿದ್ದದ, ವಾಲ್ತವಿಂದ ಮನೆಗೆ ಬರೋಲ್ಲ, ಮನೇಲಿ ಬೇಜಾರಾಯ್ತದೆ ಏನು ಅನ್ಕೊಂಡು. ಆಯ್ತು.
ಸರಿ ಆಯಿತು, ಓಟ್ ಬರ್ತೀನಿ ಬಿಡು. ಒಂದು ಗಂಟೆಯ ನಂತರ.
ಯಾರಪ್ಪ ನೀನು? ಯಾಕೆ ಇಲ್ಲಿ ನಿಂತಿದ್ಯಾ?
ಆಂಟಿ, ಈ ಮನೆ ಬಾಡಿಗೆಗಿದ್ರಲ್ಲ ನಿಖಿತಾ ಅಂದ್ಬಿಟ್ಟು, ಅವ್ರು ಎಲ್ಲೋದ್ರು?
ಅವರಾ? ನೀವೇನೇ ಬೇಕು?
ನಾನು ಅವ್ರ ಅಣ್ಣ.
ಓ, ಅವ್ರ ಅಣ್ಣನ ಮನೆ ಖಾಲಿ ಮಾಡ್ಕೊಂಡು ಹೋದ್ಲು ಕಣಪ್ಪ ಅವಳು.
ಹಾಂ, ಮನೆ ಖಾಲಿ ಮಾಡ್ಕೊ ಹೋದ್ಲಾ?
ಹೌದೌದು, ಮನೆ ಖಾಲಿ ಮಾಡ್ಕೊಂಡು ಹೋದ್ಲು.
ಯಾವಾಗ ಆಂಟಿ, ಯಾವಾಗ?
ಈಗ ಒಂದು ಹಾಫ್ ಅನ್ ಅವರ್ ಆಯ್ತಪ್ಪ. ಆಟೋ ಮಾಡ್ಕೊಬಂದು ಅದೇನು ಸೋಫಾ ಸೆಟ್ಟು ಅದು ಇದು ಅಂತ ಎಲ್ಲ ಇತ್ತಲ್ಲ, ಅದೆಲ್ಲ ಯಾರೋ ಮಾರ್ಬಿಟ್ಲೇನೋ. ಸ್ವಲ್ಪ ಸಣ್ಣ ಪುಟ್ಟ ಸಾಮಾನು ಆಟೋಗೆ ಹಾಕೊಂಡು ಇವಾಗ ಅರ್ಧ ಗಂಟೆನೂ ಆಗಿಲ್ಲಪ್ಪ. ಎಲ್ಗೋದ್ಲ ನಮ್ಗೆ ಗೊತ್ತಿಲ್ಲ ಒಟ್ಟಿಗೆ. ನಾವೆಲ್ಲ ಕೇಳಕ್ಕೆ ಹೋಗ್ಲಿಲ್ಲ, ನಾವು ಹಾಗೆಲ್ಲ ವಿಚಾರಿಸಲ್ಲ ನಾವು. ನಮ್ಗೇನಕ್ಕೆ, ನಾವೇನು ಕೇಳಲ್ಲ ನಾವು. ಮನೆ ಬಂದು ಮನೆ ಖಾಲಿ ಮಾಡಬೇಕು ಅಂತ ನಮ್ಗೆ ಇಲ್ಲಿರೋಕ್ಕೆ ಇಷ್ಟ ಇಲ್ಲ ಅಂತ ಅಂದ್ಲು. ಆಯ್ತಮ್ಮ ಅಂದ್ಬಿಟ್ಟು ನಾವು ಅಡ್ವಾನ್ಸ್ ದುಡ್ಡು ಕೊಟ್ಟು ಅಪ್ಪ.
ಹೌದಾ? ಹ್ಞೂ ಸರಿ ಬಿಡಿ ಆಂಟಿ, ಅದಕ್ಕೆ ಇದ್ದಳ ಅಂತ ನೋಡ್ಕೊಂಡು ಹೋಗೋದಂತ ಬಂದೆ ಆಂಟಿ. ಎಲ್ಲರಿಗೂ ಹೋಯ್ತೀನಿ ಅಂತ ಏನಾದ್ರು ಹೇಳಿದ್ಲಾ?
ಹೇಳ್ತಾ ಇಲ್ವಾ? ಅವಳ ಬಗ್ಗೆ ನಾವೇನಕ್ಕಪ್ಪ ವಿಚಾರಿಸ್ಲಿ? ಇವತ್ತು ನಮ್ಮ ಕೆಲಸ ನಮ್ಮ ತಲೆನೋವೇ ನಮ್ಗೆ ಜಾಸ್ತಿ ಇದೆ. ಅದರಲ್ಲೂ ನಮಗೆ ನಿಜವಾಗ್ಲೂ ಅವ್ರ ಬಗ್ಗೆ ತುಂಬ ಒಪ್ಪಿಟ್ಕೊಂಡಿದ್ದೆ, ಒಳ್ಳೆಯವರು ಜನ ಅಂತ. ಅದು ನಿಮ್ಮ ಭಾವ ಈ ಕೆಲಸ ಮಾಡಿದಾನಲ್ಲ, ಅಟ್ಲೀಸ್ಟ್ ಅಲ್ಲಿ ಮಾಡಿರೋ ಸರಿ, ತಮ್ಮನೆ ಒಳಗಡೆ ಏನಾದ್ರು ಸಾಯಿಸ್ಬಿಟ್ಟಿದ್ರೆ ಏನಪ್ಪ ಮಾಡಬೇಕಾಗಿತ್ತು? ಏನು ಮಾಡಬೇಕಾಗಿತ್ತು? ನಾವೆಲ್ಲ ಜೈಲ್ಗೆ ಹೋಗ್ಬೇಕಾಗಿತ್ತು. ನಮಗೆ ಯಾವ ಇದೆಲ್ಲ ಹಣೆ ಬರ, ನಮಗೆ ಅಡುಗೆ ಕೊಡೋಕ್ಕೂ ಭಯ ಆಗುತ್ತೆ ಇವತ್ತು. ಛೇ.
ಆಂಟಿ, ಅವಳ ನಂಬರ್ ಏನಾದ್ರು ಕೊಟ್ಲಾ?
ಯಾಕಪ್ಪ, ಅವಳ ನಂಬರ್ ನಿಮ್ಮ ಹತ್ರ ಇಲ್ವಾ?
ಸ್ವಿಚ್ ಆಫ್ ಬತ್ತೈತೆ ಆಂಟಿ, ಸ್ವಿಚ್ ಆಫ್ ಮಾಡ್ಕೊಬಿಟ್ಟವಳೆ.
ಹಾಂ, ಅದೇನೋ ಗೊತ್ತಿಲ್ಲ, ಹಳೆ ನಂಬರ್ ಇರೋದು ನನ್ನ ಹತ್ರ. ಆ, ಇವಾಗ ಹೊಸ್ದಾಗಿ ಏನು ತಗೊಂಡಿದ್ದಾಳೋ ಏನೋ ಗೊತ್ತಿಲ್ಲ. ಒಟ್ಟು ಫೋನ್ ಕೈಲಿ ಹಿಡ್ದಿದ್ಲಲ್ಲ, ಫೋನ್ ಇತ್ತೇನೋ ಕಣಪ್ಪ, ಆ ಥರ ಬೆಳಿಗ್ಗೆ ಹಿಡ್ದಿದ್ಲು.
ಎಲ್ಲೋ ಸಿಮ್ ಗಿಮ್ ಬದಲಾಯಿಸ್ಬಿಟ್ಟಿದ್ದಾಳೆ ಏನೋ.
ನೋಡಪ್ಪ, ನಾನು ಒಂದು ಹೆಂಗ್ಸಾಗಿ ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ. ಇವತ್ತಿನ ಕಾಲದಲ್ಲಿ ಒಂಟಿ ಜೀವನ ಮಾಡೋದು ತುಂಬ ಕಷ್ಟಪ್ಪ. ಆ, ಒಂಟಿಯಾಗಿ ಜೀವನ ಮಾಡೋದು ಎಷ್ಟು ಕಷ್ಟ ಗೊತ್ತಾ? ಆ, ನೀವು ಜೊತೇಲಿ ಇರಬೇಕಲ್ವಾ? ಹಾಂ, ಇಷ್ಟು ದಿನ ಯಾಕೆ ಬರಲಿಲ್ಲ ನೀವು? ಅವಳು ತುಂಬ ಬೇಜಾರಾಗಿದ್ಲು, ಚೆನ್ನಾಗಿ ನೋಡ್ಕೋಬೇಕಲ್ವ ನೀವು ಜವಾಬ್ದಾರಿ ತಗೊಂಡು.
ಅದೇ ಆಂಟಿ, ನೆನ್ನೆನೆ ಬರುತ್ತೆ ಅನ್ಕೊಡೋ ಸ್ವಲ್ಪ ಕೆಲಸ ಬೀಳ್ತು, ಇವಾಗ ಕರ್ಕೊಂಡು ಹೋಗೋದಂತಾನೆ ಬಂದೆ, ಆದರೆ ಅವಳೇ ಇಲ್ವಲ್ಲ.
ಹೌದಪ್ಪ, ಅವಳೇ ಇಲ್ಲ, ನಾವೇನಪ್ಪ ಮಾಡೋಕ್ಕಾಗುತ್ತೆ? ನಾವೇನು ಮಾಡೋಕ್ಕಾಗುತ್ತೆ ಹೇಳು? ಆ, ಅದಕ್ಕೇನಪ್ಪ. ಹ್ಞೂ ಸರಿ, ನನಗೆ ಕೆಲಸ ಇದೆ ನನಗೆ ಒಳಗಡೆ, ನಾನು ಹೋಗ್ತೀನಪ್ಪ.
ಸರಿ ಆಂಟಿ, ಆಯಿತು. ಹಲೋ.
ಏನು ಮಗ?
ಅಜ್ಜಿ, ಹ್ಮ್, ಇಲ್ಲ ಕಣಜ್ಜಿ, ನಿಖಿತಾ ಇಲ್ಲೂ ಮನೆ ಖಾಲಿ ಮಾಡ್ಕೊ ಹೊಂಟೋಗಳೆ.
ಅಯ್ಯೋ, ಹಾಳ್ಗರಿದೇನಕ್ಕಂತ ಹೋಗು, ಅಲ್ಲೆಲ್ಲ ಹೋಗಿದ್ದಾಳು. ಅಲ್ಲ, ಇಷ್ಟೆಲ್ಲ ಆದ್ರೂ ಇನ್ನೂ ಬುದ್ಧಿ ಕಲ್ತಿಲ್ಲ ಅಂದ್ರೆ ಮಗ, ಆಯ್ತು, ಅದ್ಯಾವ ಮಕ್ಳು ಕೆಟ್ಟದ ಸುಮ್ಕಿಲ್ಲ. ಅಲ್ಲಕ್ಕೆಲ್ಲ ಗೊತ್ತಾಯ್ಕಿಲ್ವಲ್ಲ, ಒಂಚೂರು ಗೊತ್ತಾಗಕ್ಕಿಲ್ವಾ ಹೆಂಗಿರ್ಬೇಕು ಏನು ಎಂತು ಅಂತ? ಅಲ್ಲ, ಅವಳು ಯಾವ ಥರ ಆಡ್ತಾಳ ಯಾವ ಥರವ ಮಾಡು, ಏನಾರು ಮಾಡ್ಕೊಳ್ಳಿ, ನಮ್ಗೆ ಏನು ಹೋಗಪ್ಪ ತಗೆ. ಅಲ್ಲ, ಫೋನ್ ಮಾಡ್ಬಿಟ್ಟು ಅಜ್ಜಿ ಬರ್ತೀನಿ, ಹಣ ಬರ್ತೀನಿ ಅಂದಿರ್, ನಾ ಬೇಡ ಅಂತಿದ್ವ, ಎಲ್ಲಿಗೆ ಹೋದ್ಲತ್ತೆ? ನಮಗೆ ಬರಿಸ್ಕೊಳ್ಳಿವೆ.
ಅಯ್ಯೋ, ಎಲ್ಲೂ ಹೋದ್ಲು ಅಂತಲೂ ಗೊತ್ತಿಲ್ಲ, ನಂಬರು ಗೊತ್ತಿಲ್ವಂತೆ ಅಜ್ಜಿಗೆ. ಆ, ಇಲ್ಲಿ ಸಿಟಿಯಲ್ಲಿ ಅವರೆಲ್ಲ ವಿಚಾರ್ಸ್ಕೊಂಡು ಕೂತ್ಕೋತಾರ, ಹ್ಮ್, ಇಲ್ಲ ಅಂತ ಅಂತವ್ರೆ.
ಏನು ಮಾಡಿಯಪ್ಪ, ಇಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗದಪ್ಪ ಅತ್ತಾಗೆ. ನೋಡಕ್ಕಾಯ್ತದೆ ಬಾ, ಇನ್ನೊಂದು ದಿವಸ ಅವಳೆ ಬತ್ತಾಳೆ, ತಿರ್ಕೊಂಡು ಬತ್ತಾಳೆ ಬಾ, ಇನ್ನೆಲ್ಗೆ ಹೋದಳು ಅವಳು? ಏನಾರ ಅಲ್ಲೇ ಎಲ್ಲರೆಯ.
ಸರಿ ಆಯಿತು, ನೋಡ್ಕೊ ಬರ್ತೀನಿ, ಯಾವ್ದಾದ್ರು ಏರಿಯಾದಲ್ಲಿ ಇದ್ದಾಳೆ ಹೆಂಗೆ ಅಂತ. ಈಗ ಅರ್ಧ ಗಂಟೆ ಆಯ್ತಂತೆ ಬುಟ್ಟಿ ಮನೆಯ, ನೋಡ್ತೀನಿ, ಇಲ್ಲ ಸಿಕ್ಕಳು ಹುಡಿಕೊಂಡು ಸಂಜೆ ಗಂಟೆ ಹುಡ್ಕೊಂಡು ಬರ್ತೀನಿ.
ಸರಿ ಕಣಪ್ಪ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.